ಸಾಂಗ್ ಚೆನ್ನಾಗಿದೆ, ಬಟ್ ಆಕ್ಟಿಂಗು ಚೆನ್ನಾಗಿದೆ ಹೀರೋದು. ಲೈಕ್ ಆಸ್ ಅವ್ರ ಡೆಬ್ಯೂ ಫಿಲ್ಮ್ ಆಗಿರೋದ್ರಿಂದ ಅಷ್ಟೇ. Thank you. Psycho, ಹಾ, ಅದು ಲಾಸ್ಟಿಗೂ ಗೊತ್ತಾಗಲ್ಲ ಅದು ಯಾರು ಸೈಕೋ ಅಂತ ಹೇಳ್ಬಿಟ್ಟು. ಒಬ್ಬೊಬ್ರೆ ಸೈಕೋ ಅಂತ ಹೇಳ್ಬಿಟ್ಟು ಪೊಲೀಸವರು ಒಂದಿಬ್ರು ಮೂರ್ ಜನಗೆ ಸಾಯಿಸ್ತಾರೆ. ಬಟ್ ಲಾಸ್ಟ್ ಅಲ್ಲಿ ನೋಡಿದ್ರೆ ಇನ್ನೊಬ್ಬ ಯಾರೋ ಮತ್ತೊಬ್ಬ ಸೈಕೋ ಉಟ್ಕೊಂಡಿಯಾನೀಗ. ಅದ್ ಯಾರು ಮೇ ಬಿ ಸೆಕೆಂಡ್ ಪಾರ್ಟ್ ಇರ್ಬೋದು, ಗೊತ್ತಿಲ್ಲ. ಸಾರಿ, ಇಲ್ಲ ಇಲ್ಲ, ಆಡಿಯನ್ಸ್ ಯಾರು ಅಂತ ಲಾಸ್ಟಿಗೂ ಗೆಸ್ ಮಾಡಕ್ ಆಗಲ್ಲ. ಅದು ಏನು ಅಂತ ಹೇಳಿದ್ರೆ, ಒಬ್ಬೊಬ್ರು ಲವ್ ಸ್ಟೋರಿಗಳು, ಒಬ್ರು ಬ್ರೇಕಪ್ ಆಗಿದ ತಕ್ಷಣ ಮೇನ್ ಹುಡ್ಗ ಹುಡ್ಗಿಗ್ ಸಾಯಿಸ್ತಾನೆ. ಸೊ ಪೊಲೀಸರುಗಳು ಏನ್ ಅನ್ಕೊಂತಾರೆ, ಅವರೇ ಮೇನ್ ಸೈಕೋ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಾಯಿಸ್ತಾರೆ. ಬಟ್ ಅದ್ ನೋಡಿದ್ರೆ ಇನ್ನೊಬ್ಬ ಯಾರೋ ಸೈಕೋ ಇದ್ದಾನೆ.
ಅಂದ್ರೆ ಜನರಲ್ಲಿ ಎಲ್ಲ ಆಕ್ಟಿಂಗ್ ತರ ಫ್ಯಾಮಿಲಿಯಲ್ಲಿ ಈ ತರ ಫ್ಯಾಮಿಲಿ ಚೆನ್ನಾಗಿದೆ. ಆದ್ರೆ ಲವ್ ಈ ತರ ಮಾಡ್ಬಾರ್ದು, ಪೇರೆಂಟ್ಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ನೋಡ್ಬೋದು. ಯಾವತ್ ಲವ್ ಲವ್ ಯಾವತ್ತಿದ್ರು ನೋವು, ಹುಡುಗಿರಿಂದ ಹೋಗ್ಬಾರ್ದು ಅಷ್ಟೇ ಹೇಳೋದು.
ಹುಡುಗಿರಿಂದ ಹೋಗೋದ್ ತಪ್ಪಲ್ಲ, ಹುಡುಗಿರಿಂದ ಹೋದ್ರು ಎಂತ ಹುಡುಗಿ ಲವ್ ಮಾಡ್ತೀವಿ ಅನ್ನೋದು ತಪ್ಪು. ಬಟ್ ಎಲ್ಲ ಹುಡುಗಿರು ಪಿಕ್ಚರ್ ನೋಡ್ರೆ ಬುದ್ಧಿ ಬರುತ್ತೆ. ಎಲ್ಲ ಹುಡುಗಿರ್ಗು ಪಿಕ್ಚರ್ ನೋಡ್ಬೇಕು, ಬುದ್ಧಿ ಕಲಿಬೇಕು ಹುಡುಗಿರು. ಅವ್ನ್ ಯಾವ ತರ ರಿವೆಂಜ್ ತೀರ್ಸ್ಕೊಂಡ ಅನ್ನೋದು ಇಷ್ಟ ಆಯ್ತು ಬ್ರೋ.
ಮೂವಿ ಚೆನ್ನಾಗಿತ್ತಣ್ಣ, ಮೂವಿ ಚೆನ್ನಾಗಿತ್ತು.
ಒಬ್ಬರ ಬಗ್ಗೆ ಯೋಗ್ಯತೆಯಿಂದ ಮಾತಾಡಬೇಕು ಅಂದ್ರೆ ಇದು 100ಕ್ಕೆ 100% ಪರ್ಫೆಕ್ಟ್ ಕನ್ನಡ ಸಿನಿಮಾ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ.
ನಮಸ್ಕಾರ ಎಲ್ರಿಗೂ. ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ನಿನ್ನೆ ಪ್ರೀಮಿಯರ್ ಶೋ ಇತ್ತು. ನಿನ್ನೆನೂ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬಂತು. ನಾನು ನಿನ್ನೆ ರೆಸ್ಪಾನ್ಸ್ಗಿನ್ನ ಇವತ್ತು ರೆಸ್ಪಾನ್ಸ್ ವೇಟ್ ಮಾಡಬೇಕು, ಇವತ್ತು ಹೇಗೆ ಹೇಗೆ ಹೇಳ್ತಾರೆ, ಜನರ ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನೋದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೆ. ಬಟ್ ಅದ್ರ ಜೊತೆಗೆ ನಿನ್ನೆ ನನಗೆ ಉಪ್ಪಿ ಸರ್ ಬಂದು ಕೊಟ್ಟಿದ್ದ ರೆಸ್ಪಾನ್ಸ್ ಇಂದ ಅಲ್ಲೇ ತುಂಬಾ ಒಂದು ಕಾನ್ಫಿಡೆನ್ಸ್, ಒಂದು ಹೋಪ್ ಬಂದ್ಬಿಟ್ಟಿದೆ ಅಂಡ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಅಲ್ಲಿ. ಬಟ್ ಅದಾದ್ಮೇಲೆ ಇವತ್ತು ಇಲ್ಲಿ ಬಂದು ನೋಡಿದಾಗ ಇಲ್ಲೂ ಎಲ್ಲ ಜನರ ರೆಸ್ಪಾನ್ಸ್ ಎಲ್ಲ ನೋಡಿ ತುಂಬಾ ಖುಷಿ ಆಗ್ತಿದೆ. ಎಲ್ಲಾ ಕಡೆನೂ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಇದೆ. I'm sure ಎಲ್ಲರೂ ನಿಮ್ಗೆ ಇದನ್ನೇ ಹೇಳ್ತಾರೆ ಎಲ್ಲಾ ಸಿನಿಮಾಲು. ಸೊ ನನ್ ಮಾತು ನಂಬೇಡಿ, ನಿಮಗ್ ಗೊತ್ತಿರೋರು ಕಾಲ್ ಮಾಡಿ ಕೇಳ್ಕೊಳ್ಳಿ. ನೀವು ನಂಬುವಂತ ರಿವ್ಯೂವರ್ನ ಫಾಲೋ, ಯಾರನ್ನ ಫಾಲೋ ಮಾಡ್ತೀರಾ ಅದನ್ನ ಚೆಕ್ ಮಾಡಿ. ಅಲ್ಲಿ ನಿಮಗೆ ಸ್ಯಾಟಿಸ್ಫೈಯಿಂಗ್ ಆಗುವಂತ ರಿವ್ಯೂ ಸಿಕ್ತು ಅಂದ್ರೆ ದಯವಿಟ್ಟು ಬಂದು ಇಮಿಡಿಯೇಟ್ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. Thank you.
Yes, hello everybody. So finally our movie is released. So please go and watch our movie. And we are glad that Uppi sir liked the film. And we wish you guys will like it. So that's it. Thank you.
ಹಂಗೆ ರವಿ ಸರ್ ಹೇಳ್ದಂಗೆ ಎಲ್ಲಾ ಕಡೆ ತುಂಬಾ ಪಾಸಿಟಿವ್ ರಿವ್ಯೂಸ್ ಬರ್ತಿದೆ. ಪಕ್ಕ BC sector cinema. ಅಂದ್ರೆ ಈಗ ಹೇಳ್ದಾಗೆ ಅವ್ರೆಲ್ಲರಿಗೂ ಒಂದು ಲವ್ ಫೇಲ್ಯೂರ್ ಆಗಿರುತ್ತೆ. ಸೊ ಅದೆಲ್ಲರಿಗೂ ಇದ್ದೇ ಇರುತ್ತೆ. ಆ ಭಾವನೆಗಳನ್ನ ಅಷ್ಟು ತಂದು ಸ್ಕ್ರೀನ್ ಮೇಲೆ ಪ್ಲೇ ಮಾಡಕ್ ಮಾತ್ರ ಸಾಧ್ಯ. ಅದು ನಾವು ನಿಜ ಜೀವನದಲ್ಲಿ ಮಾಡೋದಕ್ಕಾಗಲ್ಲ, ಅದು ಕ್ರೈಮ್ ಆಗ್ಬಿಡುತ್ತೆ. ಸೊ ಆ ಭಾವನೆಗಳನ್ನ ನಾವು ಸ್ಕ್ರೀನ್ ಮುಖಾಂತರ ರವಿ ಸರ್ ಹೇಳೋದಕ್ಕೆ ಟ್ರೈ ಮಾಡಿದ್ದಾರೆ ತುಂಬಾ ಚೆನ್ನಾಗಿ. ಎಲ್ಲ ಒಂದು ಈಗ ಬಾಯ್ಸ್ಗೆ ಆಗ್ಲಿ, ತುಂಬಾ ಲವ್ ಫೇಲ್ಯೂರ್ ಅನ್ನೋ ತುಂಬಾ ಎಲ್ಲರಿಗೂ ಇದ್ದೇ ಇರುತ್ತೆ. ಅದು ಬೇರೆ ರೀತಿಯಲ್ಲಿ ಕ್ರೈಮ್ ಥ್ರಿಲ್ಲರ್ ಆಗಿ ತಗೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಎಲ್ಲ ಕಡೆ ತುಂಬಾ ಪಾಸಿಟಿವ್ ಬರ್ತಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ನಮ್ಮಲ್ಲೂ ವಿಭಿನ್ನ ಕತೆ, ವಿಭಿನ್ನ ಮೇಕಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ನಮ್ಮಲ್ಲೂ ಇದಾರೆ, ನಮ್ಮಲ್ಲೂ ಒಂದಷ್ಟು ಪ್ರಯತ್ನಗಳು ನಡೆಯುತ್ತೆ ಅನ್ನೋದಕ್ಕೆ ಒಂದು ತುಂಬಾ ಒಳ್ಳೆ ಉದಾಹರಣೆ ಇದು. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಎಲ್ಲರಿಗೂ ತುಂಬಾ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ.
ಒಂದೊಳ್ಳೆ ಪ್ರಯತ್ನ ಇದು. I am god ಅನ್ನೋದು ತುಂಬಾ ಒಳ್ಳೆ ಪ್ರಯತ್ನ. I am god ಅನ್ನೋದು ಏನಕ್ಕೆ ಅನ್ನೋದಕ್ಕೆ ಅವ್ರು ಯಾರೋ ಕೇಳಿದ್ರು ಸ್ನೇಹಿತರು, ಅದಕ್ಕೆ ಉತ್ತರ ನಮ್ಗೆ ತುಂಬಾ ಚೆನ್ನಾಗಿ ಸೆಕೆಂಡ್ ಹಾಫ್ ಅಲ್ಲಿ ಸಿಗುತ್ತೆ. ಅದೊಂದು ಉತ್ತರ ಅಲ್ಲೇ ಸಿಗುತ್ತೆ. ಒಳ್ಳೆ ಎಂಟರ್ಟೈನ್ಮೆಂಟ್. ಎಲ್ಲರೂ ನೋಡಿ ಒಂಚೂರು ದಯವಿಟ್ಟು ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಪ್ರಯತ್ನಕ್ಕೆ ಬೆನ್ತಟ್ಟಿದ್ರೆ ಇನ್ನೂ ಒಂದಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡೋದಕ್ಕೆ ನಮಗೂ ಒಂದಷ್ಟು ಶಕ್ತಿ ತುಂಬಿದಂಗೆ ಆಗುತ್ತೆ. Thank you, ಎಲ್ಲರಿಗೂ ಒಳ್ಳೇದಾಗಲಿ.